Hi hello, welcome back to Shreesha Family YouTube channel. ನೋಡಿ, ಇವಾಗ ಒಂದಷ್ಟು ಗಿಡವನ್ನು ತಂದು ಸೆಟ್ ಮಾಡಿ ಇಟ್ಟಿದ್ದೇನೆ. ಕೆಳಗಿದ್ದ ಗಿಡವನ್ನೆಲ್ಲ ಮೇಲಿಟ್ಟಿದ್ದೇನೆ ನಾನು. ಇದು ಫೋರ್ಟಿ ಫೈವ್ ಲೀಟರಲ್ಲಿ Repoting ಮಾಡಿದ ಗಿಡವನ್ನು ಪುನಃ Repoting ಮಾಡಿ ಅದೇ ಗ್ರೋ ಬ್ಯಾಗಿಗೆ ಫಿಲ್ ಮಾಡಿ ಇಟ್ಕೊಂಡದ್ದು. ನೋಡಿ, ಇದಕ್ಕೆ ವ್ಯತ್ಯಾಸ ನೋಡಿ, ಗಿಡಕ್ಕೆ ವ್ಯತ್ಯಾಸ ನೋಡಿ, ಈ ಗಿಡಕ್ಕೂ ಈ ಗಿಡಕ್ಕೂ ವ್ಯತ್ಯಾಸ ನೋಡಿ. ಅಂದರೆ ಈ ಫೋರ್ಟಿ ಫೈವ್ ಲೀಟರಲ್ಲಿ Repoting ಮಾಡಿದ ಗಿಡದ ಒಂದು ಬೆನಿಫಿಟ್ ಏನು ಅಂತ ಹೇಳಿದರೆ, ಸರ್ವೇಸಾಮಾನ್ಯವಾಗಿ ನೆಲದಲ್ಲಿ ನೆಟ್ಟ ಗಿಡ ಯಾವ ರೀತಿಯಾಗಿ ಗ್ರೋತಿಂಗ್ ಬರ್ತದೆ, ಸೇಮ್ ಅದೇ ರೀತಿಯಲ್ಲಿ ಗ್ರೋ ಬ್ಯಾಗಲ್ಲಿ ಗ್ರೋತಿಂಗ್ ಬರ್ತದೆ. ಯಾಕೆಂತ ಹೇಳಿದರೆ, ನಾನಿವಾಗ Repoting ಮಾಡುವ ಟೈಮಲ್ಲಿ ನನ್ನದೊಂದು ಅಬ್ಸರ್ವ್ ಮಾಡಿದ ವಿಷಯ ಏನು ಅಂತ ಹೇಳಿದರೆ, ಬೇರು ಆಳಕ್ಕೆ ಹೋಗಿರುವುದಿಲ್ಲ, ಒಂದು ಲಿಮಿಟೆಡ್ ಆಗಿ ಈ ಗ್ರೋ ಬ್ಯಾಗಿನ ಸುತ್ತಾಗಿ ಇರ್ತದೆ. ಆದರೆ ಆ ಕಾರಣದಿಂದಾಗಿ ಹೂ ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತದೆ, ಮೊಗ್ಗುಗಳು ಬಿಡ್ತಾ ಇರ್ತವೆ. ನಮ್ಮ ನೆಲದಲ್ಲಿ ಅಂದರೆ ಹೊಂಡ ಮಾಡಿ ನೆಡ್ತೇವಲ್ಲ, ಅದೇ ಮೆಥಡಲ್ಲಿ ನಮಗೆ ಈ ಮಲ್ಲಿಗೆ ಗಿಡಗಳನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ. ನೋಡಿ ಯಾವ ಥರ ಬಂದಿದೆ ನೋಡಿ. ನಿಮಗೆ ಸಾಧಾರಣವಾಗಿ ಈ ಗಿಡಗಳಿಗೂ ಆ ಗಿಡಗಳಿಗೂ ಇರುವ ನೋಡಿ, ಅಲ್ಲಿ ಮೇಲೆ ಇಟ್ಟಿರುವಂಥ ಗಿಡಗಳಿಗೂ ಕೆಳಗೆ ಇರುವಂಥ ಗಿಡಗಳಿಗೂ ವ್ಯತ್ಯಾಸ ಕಾಣ್ಬೋದು. ಕೆಳಗಿಟ್ಟಿರುವಂಥ ಗಿಡ ತುಂಬ ಹುಲ್ಸಾಗಿ ಒಂದು ವೈಡಾಗಿ ಬರ್ತಾ ಉಂಟು, ಅದರ ಗ್ರೋತಿಂಗ್ ಒಂಥರ ಬೇರೆಯೇ ಆಗ್ತಾ ಉಂಟು. ಹಾಗೆ ಇವಾಗ ನೋಡಿ, ನಾನು ಹೇಳಿದೆ ಅಲ್ಲ, ಅದು ದನ ತಿಂದು ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ. ನೋಡಿ, ಇವಾಗ ನಾನು ಮೇಲೆ ತಗೊಂಡು ಬಂದಿಟ್ಟಿದ್ದೇನೆ, ಎಲ್ಲ ಚಿಗುರಿದೆ ನೋಡಿ, ಕಾಣ್ತದಾ? ಫುಲ್ ಗಿಡ ಚಿಗುರಿದೆ. ಟೆರೆಸಿನ ಮೇಲೆ ಮೇಂಟೈನ್ ಮಾಡಲಿಕ್ಕೆ ತುಂಬ ಈಸಿ ಮಲ್ಲಿಗೆ ಗಿಡವನ್ನು, ತುಂಬ ಈಸಿ ಆ್ಯಂಡ್ ನಮಗೂ ತುಂಬ ಕಂಫರ್ಟ್ ಆಗ್ತದೆ, ಆಯಿತಾ? ಹಾಗಾಗಿ ಟೆರೆಸಿನ ಮೇಲೆ ಇವಾಗ ನಾನು ಇಷ್ಟು ಗಿಡ ಇಟ್ಟು ತುಂಬ ಏನು ಖುಷಿ ಅನ್ನಿಸ್ತದೆ ನನಗೆ. ಇವಾಗ ಮೇಂಟೆನೆನ್ಸ್ ತುಂಬ ಕಮ್ಮಿ ಆಗಿದೆ ನನಗೆ. ಇಲ್ಲದಿದ್ದರೆ ಕೆಳಗೂ ತುಂಬ ಇತ್ತು, ಮೇಲೇನೂ ತುಂಬ ಉಂಟು, ಎರಡನ್ನ ಸಹ ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ನಾನು ಎಲ್ಲ ಮೇಲೆ ತಗೊಂಡು ಬಂದು ಇಟ್ಟದ್ದು. ಮತ್ತು Repoting ಮಾಡಬಹುದು ಮಾಡಬೇಕು ಅಂತ ನಿರ್ಬಂಧ ಉಂಟು ಅಂತೆಲ್ಲ ತುಂಬ ಜನ ನನ್ನಲ್ಲಿ ಕೇಳಿದರು. ರೀಪೇ Repoting ಮಾಡಿದರೆ ಅದರ ಬೆನಿಫಿಟ್ ಇದು ನೋಡಿ, ಕಾಣ್ತದಲ್ಲ ಎಷ್ಟು ಚೆನ್ನಾಗಿ ಬೆಳೆದು ಬಂದಿದೆ. ಇದು ಅದರ ಒಂದು ಬೆನಿಫಿಟ್ Repoting ಮಾಡಿದರೆ. ಮಾಡದಿದ್ದರೆ ಏನಾಗ್ತದೆ ಅಂತ ಹೇಳಿದರೆ, ಗಿಡದ ಗ್ರೋತಿಂಗ್ ಆ ಥರ ಇರ್ತದೆ ನೋಡಿ, ಸ್ಟ್ರಕ್ ಆಗಿರ್ತದೆ. ಅಂದರೆ ತುಂಬ ಏನು ಹೈಟಾಗಿ ಬೆಳೆದು ಬರುವುದಿಲ್ಲ, ಒಂದು ಲಿಮಿಟೆಡ್ ಆಗಿ ಇರ್ತದೆ ಅದು. ನಾವು ಯಾವ ಗ್ರೋ ಬ್ಯಾಗ್ ಅಂದರೆ ಅದರ ಸೈಜನ್ನು ಅನುಸಾರವಾಗಿ ಇಟ್ಕೊಂಡ್ಬಿಟ್ಟು ಗಿಡ ತುಂಬ ವೈಡಾಗಿ ಬರ್ತದೆ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಗಿಡ ಇದು. ಇದು ಇದನ್ನು ಕಾಣುವಾಗ ನನಗೆ ನೆಲದಲ್ಲಿ ಹೊಂಡ ತೆಗೆದು ನೆಡುವವರ ಗಿಡದ ಅದೇ ಫೀಲ್ ಆಗ್ತಾ ಉಂಟು. ಇದು ತುಂಬ ಹೈಟಿಗೆ ಸಹ ಬರ್ತದೆ. ನಾವು ಇದನ್ನು ಹೈಟಿಗೆ ಬೇಕು ಅಂತ ಬಿಟ್ಟರೆ ಹೈಟ್ ಸಹ ಬರ್ತದೆ. ಬಟ್ ಟೆರೆಸಿನ ಮೇಲೆ ಆದ ಕಾರಣ ನಮಗೆ ತುಂಬ ಹೈಟ್ ಆಗುವುದಿಲ್ಲ. ಯಾಕೆಂತ ಹೇಳಿದರೆ ನೆಲದಲ್ಲಿ ನೆಡುವವರು ಅದಕ್ಕೆ ಸ್ಪೇಸ್ ತುಂಬ ಇಡ್ತಾರೆ, ಹಾಗೆ ಅದು ವೈಡಾಗಿ ಹೋಗುವ ಥರನೇ ಅದಕ್ಕೆ ಸ್ಪೇಸ್ ಇರ್ತದೆ. ಬಟ್ ಇಲ್ಲಿ ಟೆರಿಸಿನ ಮೇಲೆ ಅಂತ ಹೇಳುವಾಗ ನಮಗೆ ಲಿಮಿಟೆಡ್ ಸ್ಪೇಸೇ ಇರ್ತದೆ. ಅದಕ್ಕೆ ಅನುಗುಣವಾಗಿ ನಾವು ಅದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಅಷ್ಟಕ್ಕೆ ಒಂದು ಲಿಮಿಟೆಡ್ ಆಗಿ ನಾವು ವೈಡ್ ಹೋಗುವ ಥರ ಮಾಡಿರ್ತೇವೆ ಅಲ್ವಾ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇವಾಗ ನನಗೆ ಇದನ್ನು ನೋಡುವಾಗ ತುಂಬ ಖುಷಿ ಅನ್ನಿಸ್ತದೆ. ಯಾಕೆಂತ ಹೇಳಿದರೆ ನನ್ನ ಮೊದಲಿನ ಗಿಡದ ಒಂದು ಲುಕ್ ಬರ್ತಾ ಉಂಟು ನೋಡಿ ಇವಾಗ, ಅದಕ್ಕಿಂತಲೂ ತುಂಬ ಚೆನ್ನಾಗಿ ಬರ್ತಾ ಉಂಟು ಅಂತ ಹೇಳ್ಬೋದು. ನಾನು ಇವಾಗ ಸ್ವಲ್ಪ ಫ್ರೀ ಆಗಿರುವಂಥದ್ದಷ್ಟು. ಇವಾಗ ಆರೂವರೆ ಗಂಟೆ ಆಯಿತು ನೋಡಿ. ಇವಾಗ ಬಂದಿದ್ದು ಯಾಕೆ ಅಂತ ಹೇಳಿದರೆ ಮಲ್ಲಿಗೆ ಉಂಟು, ಇದರಲ್ಲಿ ಉಳಿದ ಮಲ್ಲಿಗೆ ತುಂಬ ಉಂಟು, ಅದನ್ನೆಲ್ಲ ಕೊಯ್ದು ತಗೊಂಡು ಹೋಗುವ ಅಂತೇಳಿ ಬಂದಿದ್ದು ನಾನು. ಅಂದರೆ ಈ ಮಲ್ಲಿಗೆ ಇದರಲ್ಲಿ ಕಾಣುವುದಿಲ್ಲ, ಆದರೂ ಸಹ ಮಲ್ಲಿಗೆ ಇದರಲ್ಲಿ ಉಂಟು, ದೊಡ್ಡ ದೊಡ್ಡ ಮಲ್ಲಿಗೆ ಉಂಟು ಇವಾಗ. ಸೊ ಹಾಗಾಗಿ ಅದನ್ನು ಕೊಯ್ದು ತಗೊಂಡು ಹೋಗುವ ಅಂತೇಳಿ ಬಂದಿದ್ದು ನಾನು. ಮೊದಲು ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡುವ ಟೈಮಲ್ಲಿ ನಿಮ್ಮಲ್ಲೆಲ್ಲ ಹೇಳ್ತಿದ್ದೆ ನಾನು, ಅಂದರೆ ಅದನ್ನು ಹೂವು ಆಗುವಾಗ ಅದನ್ನು ಕಟ್ ಮಾಡಿ ತೆಗಿಬೇಕು, ಹೂ ಕಂಪ್ಲೀಟ್ ಆದ ನಂತರ ಕಟ್ ಮಾಡಿ ತೆಗಿಬೇಕು ಅಂತೆಲ್ಲ ಹೇಳಿದ್ದೆ. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದರೆ ತುಂಬ ಎಕ್ಸ್ಪೀರಿಯನ್ಸ್ ಆದ ಕಾರಣ ಅಂತ ತೋರ್ತದೆ ನನಗೆ. ನಾನು ತುಂಬ ಉದಾಸೀನ ಮಾಡ್ತಾಯಿದ್ದೇನೆ. ಉದಾಸೀನ ಅಂತ ಹೇಳಿದರೆ ಕೆಲಸ ಜಾಸ್ತಿ ಆಯಿತು, ಮೊದಲಿನ ಥರ ಅಲ್ಲ. ಇವಾಗ ಮಲ್ಲಿಗೆಯ ಗಿಡದ ಗ್ರೋತಿಂಗ್ ಜಾಸ್ತಿ ಆಗುವ ಹಾಗೆ ಅದರಲ್ಲಿ ಹೂವಾಗುವಂಥದ್ದು ಜಾಸ್ತಿ ಆಗ್ತದೆ, ಕೆಲಸನೂ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಅಷ್ಟೊಂದು ಕೇರಾಗಿ ತಗೊಳ್ಳಿಕ್ಕೆ ಆಗುವುದಿಲ್ಲ. ನಾವಿವಾಗ ಒಂದು ಹೊಸ ಚಪ್ಪಲ್ ಹೊಸ ಡ್ರೆಸ್ ಎಲ್ಲ ತಗೊಂಡು ಬಂದರೆ ಅದನ್ನು ಸ್ವಲ್ಪ ದಿವಸ ಜೋಪಾನವಾಗಿ ಇಟ್ಕೊಳ್ತೇವೆ, ಆಮೇಲೆ ಅದನ್ನು ಇಡುವಂಥ ಜಾಗದಲ್ಲೇ ಇಡ್ತೇವೆ. ಹಾಗೆಯೇ ಆಗಿದೆ ಇದು ಸಹ. ಅಂದರೆ ಇವಾಗ ನಾನು ಅದನ್ನು ಚಿವುಟಿ ತೆಗೆಯುವಂಥದ್ದು ಅದೆಲ್ಲ ಸ್ಟಾಪ್ ಮಾಡಿದ್ದೇನೆ. ಅದೆಲ್ಲ ಮಾಡುವಂಥ ಒಂದು ಕೆಪಾಸಿಟಿ ನನಗೆ ಇವಾಗ ಇಲ್ಲ, ಅಷ್ಟು ಬ್ಯುಸಿಯಾಗಿ ಹೋಗಿದ್ದೇನೆ. ಹಾಗಾಗಿ ಅದನ್ನೆಲ್ಲ ಬಿಡ್ತೇನೆ. ಬಟ್ ಏನಾಗ್ತದೆ ಅಂತ ಹೇಳಿದರೆ ಪ್ರಾಬ್ಲಮ್ ಏನಿಲ್ಲ, ಸ್ವಲ್ಪ ಹೈಟ್ ಬರ್ತದೆ ಅಂತ ಗಿಡ ಗಿಡ ಒಂದು ಅಲ್ಲಿಗೆ ರೌಂಡ್ ಶೇಪಾಗಿ ಸಿಗುವುದಿಲ್ಲ ನೋಡಿ. ಹೀಗೆ ಬಿಡ್ ಬಿಡುವಾಗ ಏನಾಗ್ತದೆ ಅಂತ ಹೇಳಿದರೆ ಅದು ಇಲ್ಲಿಂದ ಕಟ್ಟಾಗಿ ಹೋಗಿ ಬೀಳ್ತದೆ, ಇದು ಆಟೋಮೆಟಿಕ್ಕಾಗಿ ಬೀಳ್ತದೆ, ಮತ್ತು ಇಲ್ಲಿಂದ ಲೆಗ್ಗಿ ಬರ್ತದೆ. ಹಾಗೆ ನಾವು ಚಿವುಟಿ ತೆಗೆದರೆ ಇಲ್ಲಿಂದಲೇ ತೆಗಿತೇವೆ. ಸೊ ಹಾಗಾಗಿ ಸ್ವಲ್ಪ ಏನು ಕಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿ ಬಂದ ಕಾರಣ ಗಿಡ ಎಲ್ಲ ತುಂಬ ಚೆನ್ನಾಗಿ ಕಾಣ್ತದೆ, ಚೆನ್ನಾಗಿ ಚಿಗುರು ಬರ್ತದೆ ಸಹ. ಅದನ್ನು ಕಟ್ ಮಾಡಿ ಸ್ವಲ್ಪ ದಿವಸ ಬಿಡುವಾಗಲೇ ಅದು ಚಿಗುರಿ ರೆಡಿ ಆಗ್ತದೆ. ಇದೆಲ್ಲ ಸ್ವಲ್ಪ ವೆಯ್ಟ್ ಮಾಡಬೇಕಾಗ್ತದಲ್ಲ, ಹಾಗಾಗಿ ಏನೇ ಆಗಲಿ ನಾನು ಅದಕ್ಕೋಸ್ಕರ ನಾನು ಕೆಲವು ಒಂದು ಸಲ ಮಾಯದಲ್ಲಿ ನಾನು ಅದು ಕಟ್ ಮಾಡಿ ತೆಗಿತೇನೆ. ಇನ್ನು ಕೆಲವು ಟೈಮಲ್ಲೆಲ್ಲ ಆಗೋದಿಲ್ಲ ನೋಡಿ. ಓ ಇದರ ಕಾಟ ಜಾಸ್ತಿ ನೋಡಿ. ನೋಡಿ ಅದು ಮೊಗ್ಗು ನೋಡಿ ಎಲೆಯನ್ನೆಲ್ಲ ಕಟ್ ಮಾಡಿ ಹಾಕ್ತದೆ ಅದು ಸಹ, ಅಂತೆಲ್ಲ ಸಮಸ್ಯೆ ಇರ್ತದೆ. ಸೊ ಹಾಗಾಗಿ ನಾನು ಇವತ್ತು ಈ ವಿಡಿಯೋ ಮಾಡಿದ್ದು ಯಾಕೆ ಅಂತ ಹೇಳಿದರೆ ಗ್ರೋ ಬ್ಯಾಗಿನ ವಿಷಯದ ಬಗ್ಗೆ ನಾನೊಂದು ಸ್ವಲ್ಪ ಹೇಳುವ, ಕ್ಲಾರಿಟಿ ಕೊಡುವ ಅಂಥೇಳಿ ನಾನು ಮಾಡಿದ್ದು. ನನಗೆ ತುಂಬ ಜನ ನನ್ನ ಕೈಯಿಂದ ಗ್ರೋ ಬ್ಯಾಗ್ ತಗೊಂಡಿದ್ದಾರೆ, ಒಳ್ಳೆ ರಿಸಲ್ಟ್ ಇದೆ ಅಂತಲೂ ಹೇಳಿದ್ದಾರೆ. ಬಟ್ ಕೆಲವರು ನನ್ನಲ್ಲಿ ಕೇಳಿದ್ದಾರೆ, ಅಂದರೆ ಒಂದು ಕ್ವಶನ್ ಆಗಿ ಇಟ್ಕೊಂಡ್ಬಿಟ್ಟು ಈ ಒಂದು ವರ್ಷ ಒಂದೂವರೆ ವರ್ಷ ಆಗುವಾಗಲೇ Repoting ಮಾಡಬೇಕು ಅಂತ, ಮಾಡಬೇಕಾ ಅಂತ ಮಾಡಬೇಕಾ ಅಂತ ಹೇಳಿದರೆ ನಿರ್ಬಂಧ ಏನೂ ಇಲ್ಲ, ಮಾಡಬೇಕು ಅಂತೇನು ಕಂಡೀಷನ್ ಏನಿಲ್ಲ.
ಹೂವು ಆಗ್ತಾ ಇರ್ತದೆ, ಏನಾಗೋದಿಲ್ಲ, ಗಿಡ ಚೆನ್ನಾಗಿರ್ತದೆ, ಪರವಾಗಿಲ್ಲ. ಬಟ್ ನಾನು ಹೇಳಿದೆ ಅಲ್ಲ, ಇವಾಗ ಒಂದು ನೆಲದಲ್ಲಿ ನೆಟ್ಟವರ ಗಿಡದಲ್ಲಿ ತುಂಬ ಮಲ್ಲಿಗೆ ಆಗ್ತದೆ ಅಂತ ಹೇಳ್ತಾರೆ. ಸರ್ವೇ ಸಾಮಾನ್ಯವಾಗಿ ನನ್ನಲ್ಲಿ ತುಂಬ ಜನ ಕಮೆಂಟ್ ಮಾಡಿದರು, ನೀವು ಪಾಟಿಂದ ತೆಗೆದು ನೆಲದಲ್ಲಿ ನೆಡಿ ಮೇಡಮ್, ತುಂಬ ಚೆನ್ನಾಗಿ ಬರ್ತದೆ, ಹೂವು ತುಂಬ ಆಗ್ತದೆ ಅಂತ. ಬಟ್ ಆ ಫೀಲ್ ಇದರಲ್ಲಿ ಆಗ್ತದೆ, ಗ್ರೋ ಬ್ಯಾಗಲ್ಲಿ ಅಷ್ಟೇ ಗ್ರೋತಿಂಗ್ ಬರ್ತದೆ. ನಾನು ಮೊನ್ನೆ ನೆಲದಲ್ಲಿ ನೆಟ್ಟ ಒಂದು ಗಿಡವನ್ನು ತೆಗೆದಿದ್ದೇನೆ, ತೆಗೆದು ಮೇಲೆಗೆ ತಗೊಂಡು ಬಂದೆ. ನಾನು ಹೇಳಿದೆ ನಿಮಗೆ, ಅಲ್ಲಿ ಎದುರು ನಮ್ಮ ಮನೆ ಎದುರುಗಡೆ ಎಲ್ಲ ಹೂವಿನ ಗಿಡ ಇದ್ದದೆಲ್ಲ ತೆಗೆದು ನಾನು ಮಲ್ಲಿಗೆ ಗಿಡ ನೆಟ್ಟದ್ದು. ಸೊ ಇವಾಗ ಏನಾಗಿದೆ ಅಂತ ಹೇಳಿದರೆ, ಅಲ್ಲಿ ಹೂವಿನ ಗಿಡ ನೆಡಬೇಕು ಹೇಳಿ ಅದನ್ನು ತೆಗೆದದ್ದು, ಒಂದು ಗಿಡ ತೆಗೆದದ್ದು. ಬಟ್ ಅದರಲ್ಲಿ ಒಂದು ವ್ಯತ್ಯಾಸ ಏನು ಗೊತ್ತಾ, ಅದು ಅದರ ಬೇರೆಲ್ಲ ತುಂಬ ಆಳವಾಗಿ ಹೋಗಲಿಲ್ಲ, ಮೇಲೆ ಮೇಲೆ ಉಂಟು ಬೇರೆಲ್ಲ, ಅಷ್ಟು ತುಂಬ ಡೀಪಾಗಿ. ನನಗೆ ಒಮ್ಮೆ ಭಯ ಆಯಿತು ಅದನ್ನು ತೆಗಿಲಿಕ್ಕೆ ಆಗಲಿಕ್ಕಿಲ್ಲ, ನೆಲದಲ್ಲಿ ನೆಟ್ಟ ಗಿಡ ಅಲ್ವಾ, ಸೊ ಅದು ತುಂಬ ಆಳಕ್ಕೆ ಬೇರು ಹೋಗಿರ್ಬೋದು ಅಂತೇಳಿ. ಅಲ್ಲಿ ಆ ಕಡೆ ಸಹ ಮಲ್ಲಿಗೆ ಉಂಟು, ನಾನು ತೋರಿಸ್ತೇನೆ. ಬಟ್ ಅದರಲ್ಲಿ ಆಳವಾಗಿ ಒಂದು ಬೇರು ಹೋಗಿರಲಿಲ್ಲ, ಸರ್ವೇ ಸಾಮಾನ್ಯವಾಗಿ ಗ್ರೋ ಬ್ಯಾಗಲ್ಲಿ ಯಾವ ಥರ ಇರ್ತದೆ ಅದೇ ಥರ ಇತ್ತು ನೋಡಿ. ನೋಡಿ ಇಲ್ಲಿ ಒಂದು ಗಿಡ ನೋಡಿ, ಇದು ಗಿಡ ತುಂಬ ಚಿಕ್ಕದಾಗಿ ಅಷ್ಟು ಏನು ಹೆಲ್ದಿಯಾಗಿ ಕಾಣುವುದಿಲ್ಲ, ಬಟ್ ಅದರಲ್ಲಿ ಮಲ್ಲಿಗೆ ತುಂಬ ಇದೆ ನೋಡಿ, ಕಾಣ್ತದೆ. ಚಿಕ್ಕ ಗಿಡ ಸಹ, ಬಟ್ ಮಲ್ಲಿಗೆ ಅಂತೂ ಒಳ್ಳೆಯ ರೀತಿಯಲ್ಲಿ ಆಗಿದೆ ನೋಡಿ. ಎಲ್ಲ ಎಲ್ಲೆಲ್ಲ ಚಿಗುರು ಬರ್ತದೆ ಅಲ್ಲೆಲ್ಲ ಮಲ್ಲಿಗೆ ಕರೆಕ್ಟಾಗಿ ಸಿಗ್ತದೆ ನೋಡಿ. ನಾನು ಮತ್ತೆ ಲಾಸ್ಟ್ ಲಾಸ್ಟಿಗೆ ಎಲ್ಲ ಎಡೆ ಎಡೆಯಿಂದ ಕೊಯ್ದು ತಗೊಂಡು ಹೋಗೋದು. ಸಂಜೆ ಆಗುವಾಗ ಗಿಡದಲ್ಲಿ ಬಿಡಲಿಕ್ಕೆ ಸಹ ಮನಸ್ಸು ಬರುವುದಿಲ್ಲ, ಹಾಗೆ ಟೈಮು ಇರುವುದಿಲ್ಲ, ಕೆಲಸ ಇರ್ತದೆ ಕೆಳಗೆ. ಹಾಗಾಗಿ ಮೇಲಿಂದ ಮೇಲೆ ಒಮ್ಮೆ ಕೊಯ್ದುಕೊಂಡು ಹೋಗುದು ನೋಡಿ. ದೊಡ್ಡ ದೊಡ್ಡ ಮೊಗ್ಗು ತುಂಬ ಚೆನ್ನಾಗಿದೆ. ಬೆಳಿಗ್ಗೆ ಕಾಣುವಾಗ ಚಿಕ್ಕ ಚಿಕ್ಕದಾಗಿರ್ತದೆ, ಈ ಸಂಜೆಯ ಹೊತ್ತಲ್ಲಿ ಮಲ್ಲಿಗೆಯನ್ನು ಕೊಯ್ಯುವಾಗ ದೊಡ್ಡ ದೊಡ್ಡ ಮೊಗ್ಗು ಸಿಗ್ತದೆ ನೋಡಿ. ತುಂಬ ಇತ್ತು ಇವತ್ತು, ಬಾಕಿ ಆಗಿದೆ ತುಂಬ. ಸೊ ಅದನ್ನೆಲ್ಲ ಕೊಯ್ತಾ ಇದ್ದೇನೆ ನೋಡಿ. ನೋಡಿ ಕಾಣ್ತದೆ ನನ್ನ ಗಿಡ ನೋಡಿ, ಒಮ್ಮೆ ನೀವು ಖುಷಿಯಾಗ್ಬೋದು ನಿಮಗೆ. ನನ್ನ ಗಿಡವನ್ನು ನೋಡಬೇಕು ಅಂತ ಹಂಬಲಿಸುವವರು ತುಂಬ ಜನ ಇದ್ದಾರೆ. ಸೊ ಎಲ್ಲರೂ ನೋಡಿ ಅಂದರೆ ಬೇಜಾರದಲ್ಲಿದ್ದರು ತುಂಬ ಜನ, ಹೇಳ್ತಾಯಿದ್ರು ನಿಮ್ಮ ಗಿಡ ಎಲ್ಲ ಏನಾಯಿತು ಮೇಡಮ್, ನೀವು ಅವತ್ತೆಲ್ಲ ತುಂಬ ವೀಡಿಯೋಸ್, ನಾನು ತುಂಬ ವೀಡಿಯೋಸ್ ಹಾಕ್ತಿದ್ದೆ, ಎಲ್ಲ ಎ ಟು ಝೆಡ್ ನಾನು ಏನು ಮಾಡ್ತೇನೆ ಅದನ್ನೆಲ್ಲ ನಾನು ಶೇರ್ ಮಾಡ್ತಿದ್ದೆ. ಬಟ್ ಇವಾಗ ತುಂಬ ದಿವಸ ಆಯಿತು ನಾನು ವೀಡಿಯೋಸ್ ಹಾಕದೆ, ನನಗೆ ಹಾಕಲಿಕ್ಕೆ ಟೈಮ್ ಇಲ್ಲ. ಏನೆಲ್ಲೋ ಒಂದೊಂದೇ ರೀಸನ್ ಇಟ್ಕೊಂಡ್ಬಿಟ್ಟು ನಾನು ಫುಲ್ ಬ್ಯುಸಿ ಆದೆ, ಒಂದು ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು, ಏನೆಲ್ಲ ಆಯಿತು, ಹಾಗಾಗಿ ವೀಡಿಯೋಸನ್ನು ಕಂಟಿನ್ಯೂಸ್ ಆಗಿ ನನಗೆ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಬಿಟ್ಟಿದ್ದೇನೆ ನಾನು. ಏನೇ ಆಗಲಿ ಇವತ್ತೊಂದು ಡೀಪಾಗಿ ಗಿಡವನ್ನೆಲ್ಲ ತೋರಿಸುವಂತ ಹೇಳಿ ನಾನು ಟೆರೇಸಿನ ಮೇಲೆ ಈವ್ನಿಂಗ್ ಹೊತ್ತಲ್ಲಿ, ಅದು ಮಕ್ಕಳು ಅಂತ ಇಬ್ಬರು ಇದ್ದಾರೆ, ಇವನಿಗೆ ದೊಡ್ಡವನಿಗೆ ಸಹ ರಜೆ, ಹಾಗೆ ಇಬ್ಬರನ್ನು ಸಹ ಟಿ ವಿಯಲ್ಲಿ ಕೂತ್ ಟಿ ವಿಯನ್ನು ಇಟ್ಟು ಕೂತ್ಕೊಳಿಸಿ ಬಂದದ್ದು ನಾನು. ಇಲ್ಲದಿದ್ದರೆ ಪ್ಯಾಕಲ್ಲೇ ಬರ್ತಾರೆ, ಬೊಬ್ಬೆ ಹಾಕ್ಕೊಂಡ್ಬಿಟ್ಟು ಬರ್ತಾರೆ, ನನಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ಜಾಸ್ತಿ ವೀಡಿಯೋ ಮಾಡೋದು ನೋಡಿ. ಇದು ಇಲ್ಲೆಲ್ಲ ಆದರೆ ಇದೆಲ್ಲ ಬಾಕಿ ಉಂಟು ಕೊಯ್ಲಿಕ್ಕೆ, ಅದು ಮತ್ತೆ ಕೊಯ್ಯುವ.
ಇಲ್ಲೆಲ್ಲ ಬಾಕಿ ಉಂಟು. ಅಲ್ಲಿ ಬ್ಯಾಕ್ ಸೈಡಲ್ಲಿ ಗಿಡ ಉಂಟು, ಅದರಲ್ಲಿ ಸಹ ಮಲ್ಲಿಗೆ ಉಂಟು, ಅದು ಚೆನ್ನಾಗಿದೆ ಅದು ಸಹ ಗಿಡ. ನೋಡಿ, ಇದೆಲ್ಲ ನಾನು ಮನಸ್ಸು ಬರೋದಿಲ್ಲ ಆಯಿತಾ ಅದನ್ನು ಬಿಡಲಿಕ್ಕೆ ನನಗೆ. ಇದು ಮೊನ್ನೆ ಎಲ್ಲ Repoting ಮಾಡಿ ತಕೊಂಡು ಬಂದ ಗಿಡ ನೋಡಿ, ಇದೆಲ್ಲ ಮಲ್ಲಿಗೆ ಉಂಟು. ಇನ್ನು ಇದು ಅಂದರೆ ರೀಪೋರ್ಟ್ ಮಾಡಿದಲ್ವ, ಅದರ ಒಂದು ಏನು ಅಂತ ಹೇಳೋದು, ರೀಪೋರ್ಟ್ ಮಾಡಿದ ಒಂದು ಗುಣ ಸಿಗಲಿಕ್ಕೆ ಒಂದು ಟ್ವೆಂಟಿ ಡೇಸ್ ಎಲ್ಲ ಬೇಕಾಗ್ತದೆ. ಅದು ಈ ಮಣ್ಣಲ್ಲಿ ಸೆಟ್ ಆಗಲಿಕ್ಕೆ ಒಂದು ಟ್ವೆಂಟಿ ಡೇಸ್ ಎಲ್ಲ ಬೇಕಾಗ್ತದೆ. ಒಂದು ಸಲ ಒಮ್ಮೆಲ್ಲ ತೆಗ್ದದಲ್ವ, ಅದು Repoting ಮಾಡುವಾಗ ನಾನು ಅದರ ಬೇರನ್ನು ಎಲ್ಲ ಕೊಚ್ಚಿ ಕೊಚ್ಚಿ ತೆಗೆದಿದ್ದೇನೆ. ಫುಲ್ ರೌಂಡಾಗಿ ಕಟ್ ಮಾಡಿ ಸ್ವಲ್ಪನೇ ಮಣ್ಣು ತಗೊಂಡು ಬಂದದ್ದು. ನಾನು ಫುಲ್ ಚೇಂಜ್ ಮಾಡಿ ನೆಟ್ಟದಲ್ವ, ಹಾಗಾಗಿ ಆ ಒಂದು ಇದರಲ್ಲಿ ಈ ಗ್ರೋ ಬ್ಯಾಗಲ್ಲಿ ನೆಟ್ಟು ನಾನು ಅದೊಂದು ಸೆಟ್ ಆಗಲಿಕ್ಕೆ ಒಂದು ಟ್ವೆಂಟಿ ಡೇಸ್ ಎಲ್ಲ ಬೇಕಾಗ್ತದೆ. ಆದರೂ ಸಹ ಯಾವುದೇ ರೀತಿಯ ಒಂದು ಚೇಂಜಸ್ ಕಾಣಲಿಲ್ಲ ಇದರಲ್ಲಿ, ಬಾಡಿ ಹೋಗುವಂಥದ್ದು ಏನಿಲ್ಲ, ಒಳ್ಳೆ ರೀತಿಯಾಗಿ ಗಿಡ ಸೆಟ್ ಆಗಿದೆ ಗ್ರೋ ಬ್ಯಾಗಲ್ಲಿ. ನೋಡಿ, ಈ ಥರ Repoting ಅಂತ ಹೇಳಿದರೆ ಉಂಟಲ್ಲ, ಬೇರೆಯೇ ಪಾಟಿಗೆ ರೀಪೋರ್ಟ್ ಮಾಡಬೇಕು ಅಂತೇನಿಲ್ಲ. ಗ್ರೋ ಬ್ಯಾಗಲ್ಲಿ ಈಗ ನೋಡಿ, ತುಂಬ ದೊಡ್ಡ ಬ್ಯಾಗಲ್ಲಿ ನೆಟ್ಟಿರುವವರಿಗೆ ರೀಪೋರ್ಟ್ ಮಾಡಿ ಇನ್ನೂ ದೊಡ್ಡ ಬ್ಯಾಗಲ್ಲಿ ನೆಡಬೇಕಾ ಅಂತ ಒಂದು ಸಂಶಯ ಇರ್ಬೋದು. ದೊಡ್ಡ ಬ್ಯಾಗಲ್ಲೇ ನೆಡಬೇಕು ಅಂತಿಲ್ಲ, ಆಲ್ರೆಡಿ ದೊಡ್ಡ ಬ್ಯಾಗ್ ಉಂಟು ಅಂತಾದರೆ ಅದನ್ನೇ ಒಮ್ಮೆ ಫುಲ್ ತೆಗೆದು ಮಣ್ಣನ್ನೆಲ್ಲ ತೆಗೆದು ಒಮ್ಮೆ ಫ್ರೆಶ್ ಮಾಡಿ ಲೂಸ್ ಮಾಡಿ, ಒಂದು ವೇಸ್ಟ್ ಬೇರೆಲ್ಲ ಇರ್ತದಲ್ಲ, ತುಂಬ ಅಲ್ಲಿ ಇಲ್ಲೆಲ್ಲ ಹೋಗಿರುವಂಥ ಬೇರು, ಅದನ್ನೆಲ್ಲ ತೆಗೆದು ಒಂದು ಸಲ ಫ್ರೆಶ್ ಮಾಡಿ ನೆಟ್ಟರೆ ಅದು ಸಹ ತುಂಬ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಸೊ ಹಾಗಾಗಿ ನನ್ನ ಪ್ರಕಾರ ಒಂದು ಒಂದೂವರೆ ವರ್ಷ ಆಗುವಾಗ ಇದು ಬೇರೆ ಪಾಟಿಗೆ ಕನ್ವರ್ಟ್ ಮಾಡಿ ನೆಡೋದು ತುಂಬ ಒಳ್ಳೆಯದು ಅಂತ ನನ್ನ ಪ್ರಕಾರ. ನೋಡಿ, ಇದೆಲ್ಲ ಮೊನ್ನೆ ಮೊನ್ನೆಲ್ಲ ನೆಟ್ಟದ್ದು ನೋಡಿ. ಇದು ದಿವಸಕ್ಕೆ ನಾನು ಒಂದೊಂದು ಗಿಡವನ್ನು ತಗೊಂಡು ಬರ್ತೇನೆ ದಿವಸ. ತುಂಬ ಕಷ್ಟ ಆಗ್ತದೆ, ಆಗುದಿಲ್ಲ, ದೊಡ್ಡ ದೊಡ್ಡದಲ್ವ ಗಿಡ, ಹಾಗಾಗಿ ಅದನ್ನು ತೆಗೆದು ಚೇಂಜ್ ಮಾಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ನೋಡಿ, ಇಲ್ಲೆಲ್ಲ ಕಾಣ್ತದೆ, ಇಲ್ಲೆಲ್ಲ ಇಟ್ಟಿದ್ದೇನೆ, ಎಲ್ಲಿ ಸಹ ಬಾಕಿ ಇಲ್ಲ ಈಗ. ನೋಡಿ, ಫುಲ್ ಗಿಡ ಆಗಿದೆ, ಎಲ್ಲಿ ಹೋದರೂ ಸಹ ಗಿಡನೇ ಕಾಣ್ತುಂಟು. ಮಲ್ಲಿಗೆ ಸಹ ಜಾಸ್ತಿ ಆಗಿದೆ ಇವಾಗ. ಸೊ ಇದೊಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಮಲ್ಲಿಗೆ ಅಂತೂ ಆಗ್ತಾ ಉಂಟು ಇವಾಗ, ಕಂಟಿನ್ಯೂಸ್ ಆಗಿ ಮಲ್ ಮಲ್ಲಿಗೆ ಸಿಗ್ತಾ ಉಂಟು. ಮತ್ತು ನಮ್ಮ ಏನು ಹೇಳೋದು, ಮೇಂಟೆನೆನ್ಸ್, ನಾವು ಯಾವ ಥರ ಮೇಂಟೆನೆನ್ಸ್ ಮಾಡ್ತೇವೆ ಆ ರೀತಿಯಾಗಿರ್ತದೆ ನಮ್ಮ ಗಿಡದ ಒಂದು ಗ್ರೋತಿಂಗ್. ಅದೇ ಥರ ಅದರಲ್ಲಿ ಬರುವಂತಹ ಫಸಲೆಲ್ಲ ನಾವು ಗಿಡವನ್ನು ಯಾವ ಥರ ನೋಡ್ತೇವೆ ಅದಕ್ಕೆ ಅನುಗುಣವಾಗಿ ಇರ್ತದೆ. ನೋಡಿ, ಆಗಲಿಲ್ಲ, ತೋರಿಸ್ತೇನೆ ನಾನು. ಇದು ಮೇಲೆ ಮೇಲೆ ಕೊಯ್ದದಿನ್ನು ವಿಡಿಯೋವನ್ನು ಸ್ಟಾಪ್ ಮಾಡಿ ಪುನಃ ಒಂದು ಸಲ ಎಲ್ಲ ಕೊಯ್ ಕೊಯ್ಲಿಕ್ಕೆ ಉಂಟು ನನಗೆ. ತುಂಬ ಮಲ್ಲಿಗೆ ಬಾಕಿಯಾಗಿದೆ. ಅದು ಈ ಮಲ್ಲಿಗೆಯನ್ನು ನೋಡಿದರೆ ಉಂಟಲ್ಲ, ನಿಜವಾಗ್ಲೂ ಮನಸ್ಸು ಬರೋದಿಲ್ಲ, ಅಷ್ಟು ದೊಡ್ಡ ದೊಡ್ಡ ಮಲ್ಲಿಗೆ ಆಯಿತಾ. ಸೊ ನೋಡಿ, ಇದೊಂದು ಯೆಲ್ಲೋ ಕಲರ್ ಆಗಿರುವಂಥ ಗಿಡದ ನಾನು ಸಪ್ರೇಟಾಗಿ ಇಟ್ಟಿದ್ದೇನೆ. ಅದಕ್ಕೆ ಮಾಡುವುದನ್ನೆಲ್ಲ ಮಾಡಿ ಆಯ್ತು ನನಗೆ. ಒಂದು ಗಿಡವನ್ನು ಮೊನ್ನೆ ತೆಗೆದು ಎಳೆದು ಬಿಸಾಡಿದ್ದೇನೆ, ಬೇಡ ಅಂತೇಳಿ, ನನಗೆ ಅದು ಸಾಕಾಯಿತು. ಸೊ ಹಾಗಾಗಿ ಬಿಟ್ಟೆ. ನೋಡಿ, ಇಲ್ಲಿ ನೋಡಿ, ಈ ಗಿಡವನ್ನು ನೋಡಿ ಹೇಗೆ ಉಂಟು ಹೇಳಿ.
ಎಷ್ಟು ಮಲ್ಲಿಗೆ ಬಂದಿದೆ ನೋಡಿ, ಕಾಣ್ತದಾ? ಇದರಲ್ಲಿ ಫುಲ್ ಮಲ್ಲಿಗೆ ಇದೆ. ಗಿಡ ಚಿಕ್ಕದಿದ್ರೂ ಸಹ ಮಲ್ಲಿಗೆ ಒಳ್ಳೆ ರೀತಿಯಲ್ಲಿ ಆಗಿದೆ. ಮಲ್ಲಿಗೆ ಈ ರೀತಿಯಾಗಿ ಮಲ್ಲಿಗೆ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ ಮಣ್ಣಿನ ಒಂದು ಗುಣ ಅಂತಲೇ ಹೇಳ್ಬೋದು. ನೋಡಿ, ಮಣ್ಣು ಕಾಣ್ತದೆ, ಕಪ್ಪು ಕಪ್ಪಾಗಿ ಉಂಟು ನೋಡಿ. ಅದನ್ನಷ್ಟು ಚೆನ್ನಾಗಿ ನೆಟ್ಟ ಗಿಡ ಇದು. ಇದು ಹೊಸ ಗಿಡ, ಹಳೆಯ ಗಿಡ ಅಲ್ಲ, ಹೊಸ ಗಿಡ. ಬಟ್ ಹೊಸ ಗಿಡ ಆದರೂ ಸಹ ಹೇಗೆ ಬರ್ ಬಂದಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಅಲ್ಲಿ ಎಲ್ಲಿ ಚಿಗುರಿದ್ರೂ ಸಹ ಅಲ್ಲಿ ಮೊಗ್ಗು ಬಂದೇ ಬರ್ತದೆ ನೋಡಿ. ಹಾಗಿರುವಂಥ ಗಿಡ. ಇಂಥ ಗಿಡ ಒಂದು ಹೈ ಐವತ್ತು ಗಿಡ ಇದ್ದರೆ ಸಾಕು, ಒಳ್ಳೆಯ ಫಸಲು ಬರ್ಬೋದು. ನಾವು ನೆಡುವಂಥ ಗಿಡದಲ್ಲಿ ಸಹ ಇರ್ತದೆ, ನೆಡುವಂಥ ಮಣ್ಣಿನ ಒಂದು ಸತ್ವದಲ್ಲಿ ಸಹ ಹೂವಾಗುವಂಥ ಒಂದು ರೀತಿ ಇರ್ತದೆ ನೋಡಿ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಗಿಡ. ಇದೆಲ್ಲ ಒಳ್ಳೊಳ್ಳೆ ಗಿಡಗಳಾಯ್ತಾ ನೋಡಿ. ಇಲ್ಲೆಲ್ಲ ಮಲ್ಲಿಗೆ ಉಂಟು, ಎಲ್ಲಿನೂ ನೋಡಿದರೂ ಸಹ ಮಲ್ಲಿಗೆ ಕಾಣ್ತದೆ ನೋಡಿ. ಮಲ್ಲಿಗೆ ತುಂಬ ಇದೆ. ಆಮೇಲೆ ಮೇಲೆ ಕೊಯ್ದುಕೊಂಡು ಹೋಗ್ತೇನೆ, ಆಮೇಲೆ ಕೊಯ್ಯುವ, ಇಲ್ಲದ್ರೆ ನನ್ನ ವೀಡಿಯೋಸ್ ಲೆಂತ್ ಜಾಸ್ತಿ ಆಗ್ತದೆ. ಬಟ್ ಏನೇ ಆಗಲಿ ಕೆಲವರಿಗೆ ಬೋರ್ ಆಗಿರ್ಬೋದು, ಇನ್ನು ನನ್ನ ವೀಡಿಯೋಸನ್ನು ವೆಯ್ಟ್ ಮಾಡುವವರಿಗಂತೂ ಖುಷಿಯಾಗ್ಬೋದು. ಅವರಿಗೆ ಕೆಲವರಿಗೆ ನನ್ನ ಮಾತು ಅಂತ ಹೇಳಿದರೆ ತುಂಬ ಇಷ್ಟ, ತುಂಬ ಮಾತಾಡ್ತಾ ಇರ್ತೇನೆ, ಹಾಗಾಗಿ ತುಂಬ ಇಷ್ಟ ಆಗ್ತದೆ. ಇನ್ನು ಕೆಲವರಿಗೆ ಬೋರ್ ಆಗ್ಬೋದು, ಏನಪ್ಪ ಇವರು ಹೀಗೆ ಮಾತಾಡ್ತಾ ಇರ್ತಾರೆ ಎಂದು ಒಂದು ಚಿಕ್ಕ ವಿಷಯವನ್ನು ಇಷ್ಟು ದೊಡ್ಡದಾಗಿ ಎಳಿಬೇಕಂತ ಹೇಳುವವ್ರೂ ಇರ್ಬೋದು. ಏನೇ ಆಗಲಿ ನಾನು ಮಾತಾಡಲಿಕ್ಕೆ ಹೊರಟ್ರೆ ಹಾಗೆ ಮಾತಾಡ್ತಾ ಇರ್ತೇನೆ ನೋಡಿ. ಈ ಗಿಡವನ್ನು ತೋರಿಸಲಿಕ್ಕೋಸ್ಕರ ನಾನು ಹೇಳಿದ್ದು ಬ್ಯಾಕ್ ಸೈಡಲ್ಲಿ ಉಂಟು ಅಂತೇಳಿ. ನೋಡಿ ಇಲ್ಲೆಲ್ಲ ನೋಡಿ ಎಷ್ಟು ಮಲ್ಲಿಗೆ ಉಂಟು ಗೊತ್ತಾ, ತುಂಬ ಚೆನ್ನಾಗಿ. ಇದೆಲ್ಲ ಚಿಕ್ಕ ಚಿಕ್ಕ ಗಿಡ ಆಯಿತಾ, ಚಿಕ್ಕ ಗಿಡದಲ್ಲಿ ಸಹ ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಆಗಿದೆ. ನಾನು ಫಸ್ಟ್ ನೆಟ್ಟ ಗಿಡದಲ್ಲಿ ಈ ಥರ ಎಲ್ಲ ಮಲ್ಲಿಗೆ ಆಗಿರಲಿಲ್ಲ. ಬಟ್ ಇವಾಗ ಏನು ಗೊತ್ತಿಲ್ಲ, ನನ್ನ ಎಕ್ಸ್ಪೀರಿಯನ್ಸನ್ನು ಇಟ್ಕೊಂಡು ನಾನು ಗಿಡ ಮಾಡಿದರಲ್ಲಿ ಈ ಥರ ಮಲ್ಲಿಗೆ ಆಗುವುದಾ ಏನು ಅಂತ ಗೊತ್ತಿಲ್ಲ. ದೊಡ್ಡ ಸಂಭ್ರಮ ಏನು ಮಾಡಲಿಲ್ಲ ಇದಕ್ಕೆ, ನಾನು ಒಂದು ನೆಡುವ ರೀತಿಯಾಗಿ ನೆಟ್ಟಿದ್ದೇನೆ ಅಷ್ಟೇ. ಅಂದರೆ ಇವಾಗ ಗೊತ್ತಾಯ್ತಲ್ಲ ಮ ಮಲ್ಲಿಗೆ ಗಿಡ ನೆಡುವುದು ಹೇಗೆ ಅಂತೇಳಿ, ಹಾಗೆ ನೆಟ್ಟಂಥ ಗಿಡ. ಇದೆಲ್ಲ ನಾನು ಮಾಡಿದ ಗಿಡಗಳೇ. ಇದು ನರ್ಸರಿಯಿಂದ ತಂದು ಗಿಡ ಏನಲ್ಲ, ನಾನೇ ಮಾಡಿದ ಗಿಡ. ಒಳ್ಳೆ ರೀತಿಯಲ್ಲಿ ಫಸಲು ಕೊಟ್ಟಿದೆ ನೋಡಿ. ಹೊಸ ಹೊಸ ಗಿಡ. ಇದರ ಪಾಟ್ ನೋಡುವಾಗಲೂ ಗೊತ್ತಾಗ್ಬೋದು ನಿಮಗೆ, ಚಿಕ್ಕ ಚಿಕ್ಕ ಪಾಟ್ ಇದು ನೋಡಿ. ಚಿಕ್ಕ ಚಿಕ್ಕ ಪಾಟಲ್ಲಿ ಹೀಗೆ ನೆಟ್ಟು ಬಿಟ್ಟದ್ದು ನಾನು, ಜಾಸ್ತಿ ಇರುವಂಥ ಗಿಡ ಅಂತೇಳಿ ಹೀಗೆ ನೆಟ್ಟದ್ದು ನಾನು. ಅಂದರೆ ಊರಿ ಬಿಟ್ಟಂಥ ಗಿಡಗಳನ್ನು ನಾನು ಸ್ವಲ್ಪ ದೊಡ್ಡ ಪಾಟಲ್ಲಿ ನೆಡುವಂತೇಳಿ ಸ್ವಲ್ಪ ದೊಡ್ಡದು, ಅಂದರೆ ಕವರಲ್ಲಿದ್ದದನ್ನು ಸ್ವಲ್ಪ ದೊಡ್ಡ ಪಾಟಿಗೆ ಕನ್ವರ್ಟ್ ಮಾಡಿ ನೆಟ್ಟದ್ದು ನಾನು. ಹಾಗಾಗಿ ಇದರಲ್ಲಿ ಇದರಲ್ಲಿ ಒಳ್ಳೆ ಮಲ್ಲಿಗೆ ಆಗಿದೆ. ಅದು ಸಹ ನಾಲ್ಕು ತಿಂಗಳ ತನಕ ನಾನು ವೆಯ್ಟ್ ಮಾಡಲಿಲ್ಲ ಆಯಿತಾ. ನಾನು ಒಂದು ವೀ ತುಂಬ ವೀಡಿಯೋದಲ್ಲಿ ಹೇಳಿದ್ದೇನೆ, ನಾಲ್ಕು ತಿಂಗಳ ತನಕ ಫಸಲನ್ನು ತೆಗಿಬೇಡಿ, ಕಟ್ ಮಾಡ್ತಾ ಇರಬೇಕು. ಬಟ್ ಇದನ್ನೆಲ್ಲ ನಾನು ಬಿಡಲೇ ಇಲ್ಲ. ನಾನು ನಾನು ಅದರಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಲ್ಲಿಗೆ ಆಗುವಾಗಲೇ ಕೊಯ್ತಾಯಿದ್ದೆ. ಬಟ್ ಈ ಥರ ಆಗುವ ಇದನ್ನು ಕಟ್ ಮಾಡಿ ಬಿಸಾಡ್ತಾಯಿದ್ದೆ. ಒಳ್ಳೆ ರೀತಿಯಲ್ಲಿ ಮಲ್ಲಿಗೆ ಆಗಿದೆ. ನನಗೆ ನಾಲ್ಕು ತಿಂಗಳ ತನಕ ವೆಯ್ಟ್ ಮಾಡಬೇಕು ಅಂತ ಏನಿಲ್ಲ ಅಂತ ನನ್ನ ಪ್ರಕಾರ. ನೋಡಿ, ಇದು ಇದು ನನ್ನ ಒಂದು ಬೇಜವಾಬ್ದಾರಿತನದಿಂದಾಗಿ ಈ ಥರ ಅದು ಗಿಡ.
ಇದೇ ಜೊತೆ, ಇದರ ಜೊತೆ ಇದು ಸಹ. ಇದೇನು ಗೊತ್ತಾ, ಗೋಮೂತ್ರ ಉಂಟಲ್ಲ, ಗೋಮೂತ್ರ ಎಲ್ಲ ಮಿಕ್ಸ್ ಮಾಡಿ ನಾನು ಗೊಬ್ಬರ ಹಾಕಿದ್ದೆ ಇದಕ್ಕೆ. ಇದಕ್ಕೆ ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ ಇದು, ಬುಡಕ್ಕೇನೋ ಬಿತ್ತು ತೋರ್ತದೆ, ಸ್ಟ್ರಾಂಗ್ ಜಾಸ್ತಿ ಇದೆ. ಗೋಮೂತ್ರ ಹಾಕುವಾಗ ಜಾಗ್ರತೆ ಬೇಕು ಅಂತ ಹೇಳೋದು ಅದಕ್ಕೋಸ್ಕರ. ಬುಡಕ್ಕೆಲ್ಲ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರೆ ಬುಡಕ್ಕೆಲ್ಲ ಬೀಳ್, ಇದಕ್ಕೂ ಹಾಗೆ ಆಗಿತ್ತು ನೋಡಿ. ಇದೇನೋ ಕವರಾಗಿ ಬಂತು, ಒಂದು ಗೆಲ್ಲು ಮಾತ್ರ ಹೋಯಿತು, ಪರವಾಗಿಲ್ಲ, ಹೋಗಲಿ, ಒಂದು ಗೆಲ್ಲು ಹೋದರೆ ಪರವಾಗಿಲ್ಲ, ಬಟ್ ಬಾಕಿ ಎಲ್ಲ ಒಳ್ಳೆಯದಾಗಿದೆ, ಪರವಾಗಿಲ್ಲ. ಹಾಗೆ ನಾವು ಗೋಮೂತ್ರ ಎಲ್ಲ ಮಿಕ್ಸ್ ಮಾಡಿ ಹಾಕುವಾಗ ತುಂಬ ಜಾಗೃತರಾಗಿರಬೇಕಾಗ್ತದೆ ನೋಡಿ. ಮಾತಾಡಿ ಮಾತಾಡಿ ಮಲ್ಲಿಗೆ ಅಂತೂ ತುಂಬ ಸಿಕ್ಕಿದೆ ನನಗೆ ನೋಡಿ, ಇಷ್ಟು ಮಲ್ಲಿಗೆ ಇವಾಗಲೇ ಸಿಕ್ಕಿತು ಕಾಣ್ತದ. ಇನ್ನೂ ಕೊಯ್ಲಿಕ್ಕುಂಟು. ನಾನಿವಾಗ ಇದು ವೀಡಿಯೋಸ್ ತುಂಬ ಲೆಂತ್ ಜಾಸ್ತಿ ಬೇಡ ಅಂತ ಹೇಳಿ ನಾನು ಉದಾಕ್ಕೆ ಬಂದಿದ್ದು. ನಾನು ಇನ್ನೊಂದು ಸಲ ಇದೇ ಅಂದರೆ ನಾನು ಬಂದ ಜಾಗದಲ್ಲೇ ಹೋದರೆ ನನಗೆ ಇಷ್ಟೇ ಮಲ್ಲಿಗೆ ಇನ್ನೂ ಪುನಃ ಸಿಗ್ಬೋದು. ಇದೆಲ್ಲ ಕೊಯ್ಬೇಕು. ಹಾಗಿದ್ರೆ ನಾನು ಇವತ್ತಿಗೆ ನಾನು ಸ್ಟಾಪ್ ಮಾಡ್ತೇನೆ ವೀಡಿಯೋಸನ್ನು. ಯಾಕೆಂತ ಹೇಳಿದರೆ ತುಂಬ ಟೈಮ್ ಆಯಿತು ನನಗೆ, ಕೆಳಗೆ ಹೋಗಿ ತುಂಬ ಕೆಲಸ ಇದೆ ನೋಡಿ. ಇಲ್ಲೊಂದು ಬಸಳೆ ಗಿಡ ಉಂಟು, ಅದು ಸಹ ಒಳ್ಳೆ ರೀತಿಯಲ್ಲಿ ಬಂದಿದೆ. ಇದು ಅರಿಶಿನವನ್ನು ನಾನು ಅವತ್ತೊಂದು ಸಲ ವೀಡಿಯೋ ಮಾಡಿದ್ದೆ, ಗ್ರೋ ಬ್ಯಾಗಲ್ಲಿ ನೆಡುದು ಯಾವ ರೀತಿಯಾಗಿ ಅಂತೇಳಿ. ಇನ್ನು ಅದರ ಫಸಲು ತೆಗಿಬೇಕು, ಅದರ ವೀಡಿಯೋಸ್ ತೆಗಿತೇನೆ ನಾನು. ವೀಡಿಯೋಸ್ ತೆಗಿಲಿಕ್ಕೆ ಟೈಮ್ ಇಲ್ಲದ ಕಾರಣ ನಾನು ಅದನ್ನು ತೆಗಿಲಿಲ್ಲ, ಇಲ್ಲದಿದ್ದರೆ ಯಾವಾಗಲೇ ತೆಗಿತಿದ್ದೆ. ವೀಡಿಯೋ ಮಾಡುವ ಅಂತ ಒಂದು ಆಸೆ, ಯಾಕೆಂತ ಹೇಳಿದರೆ ನಾನು ನೆಟ್ಟ ಗಿಡದಲ್ಲಿ ಎಷ್ಟು ಫಸಲು ಬಂದಿದೆ ಅಂತ ನೋಡಬೇಕಲ್ಲ, ಬಂದಿದಾ ಅಥವಾ ಬರಲಿಲ್ವಾ ಏನಂತಾದರೂ ಸಹ ನೋಡಬೇಕಲ್ಲ. ಹಾಗಾಗಿ ಅದು ನೋಡಬೇಕು ಅಂತಾದರೆ ನಾನು ಅದರ ವೀಡಿಯೋ ಮಾಡಬೇಕು. ನೆಟ್ಟದನ್ನು ನಾನು ತೋರಿಸಿದ್ದೇನೆ, ಅದರಲ್ಲಿ ಸಿಗುವಂತಹ ಫಸಲನ್ನು ಸಹ ತೋರಿಸಬೇಕಲ್ಲ, ಇಲ್ಲದಿದ್ದರೂ ಇದ್ದರೂ ಸಹ ತೋರಿಸಲೇಬೇಕಲ್ಲ. ಹಾಗಾಗಿ ಅದನ್ನು ನಾನು ತೋರಿಸ್ತೇನೆ, ಆಯಿತಾ. ಸೊ ಹಾಗಿದ್ದರೆ ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ, ಅಲ್ಲಿಯ ತನಕ ಬಾಯ್.